Hi friends, welcome to UR Kitchen. ಈಗ ನಾನು ಅವರೆಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಕುಕ್ಕರಿಗೆ ಅವರೆಕಾಳು, ದೊಡ್ಡದಾಗ ಒಂದು ಆಲೂಗೆಡ್ಡೆಯನ್ನು ತಗೊಂಡಿದ್ದೀನಿ. ಹಾಗೆ ಉಪ್ಪು, ಅರಿಶಿನ ಪೌಡ್ರು, ಟೊಮೊಟೊ ಹಣ್ಣನ್ನು ಎರಡು ತಗೊಂಡಿದ್ದೀನಿ. ಹೆಚ್ಚು ನೋಡ್ತಾ ಇದ್ದೀನಿ ಹುಳ ಗಿಳ ಇರ್ತವೆ ಅಂತ. ಹಾಗೆ ಅವರೆಕಾಳು ಮುಳುಗಷ್ಟು ನೀರನ್ನು ಹಾಕಿ
4 ವಿಸಲ್ ಆಗೋವರೆಗೂ ಬೇಯಿಸಿ.
ನಂತರ ಮಿಕ್ಸಿ ಜಾರಿಗೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸಾಂಬಾರು ಸೊಪ್ಪು, ಜೀರಿಗೆ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಫುಲ್ ಸಾಫ್ಟಾಗಿ ಗ್ರೈಂಡ್ ಮಾಡಬೇಕು. ಹುಳಿಯನ್ನು ಹಾಕಿ, ಹಾಗೆ ಹುಣಸೆ ಹಣ್ಣು ಬ್ಲಾಕ್ ಆಗಬಾರ್ದು ಅಂದರೆ ಫ್ರಿಜ್ಜಲ್ಲಿ ಇಡಿ, ತುಂಬಾ ಕೆಂಪಾಗಿ ಚೆನ್ನಾಗಿರುತ್ತೆ.
ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಬೆಂದಿರೋ ಅವರೆಕಾಳು, ಟೊಮಾಟೊ, ಆಲೂಗೆಡ್ಡೆ ಎಲ್ಲವನ್ನು ಈಗ ಸ್ವಲ್ಪ ಮಿಕ್ಸಿಗೆ ಹಾಕಿ ಅದು ಸಹ ಗ್ರೈಂಡ್ ಮಾಡ್ಕೋಬೇಕು. ಸಾಂಬಾರು ಪೌಡ್ರು 2 ಸ್ಪೂನು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕೋ ನೋಡ್ಕೊಂಡು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ರುಬ್ಬಿದೆ. ನಂತರ ಈಗ ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ, ಕರಿಬೇವು, ಈರುಳ್ಳಿ, ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಸಣ್ಣ ಕಟ್ ಮಾಡಿ ತಗೊಂಡು ಅದು ಸಹ ಹಾಕಿದೆ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸಾಂಬಾರು ನೀವು ಸಹ ಮಾಡಿ ಟ್ರೈ ಮಾಡಿ. ಅವರೆಕಾಳು ಸೀಸನಲ್ಲಿ ಏನೆಲ್ಲ ಅಡುಗೆ ಎಲ್ಲ ಮಾಡ್ಬೋದು ಅವರೆಕಾಳಿಂದ, ತುಂಬಾ ಚೆನ್ನಾಗಿರುತ್ತೆ.
ಜಾರ್ ತೊಳೆದಿರೋ ನೀರನ್ನು ಸಹ ಸ್ವಲ್ಪ ಹಾಕಿ.
ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಯಲ್ಲೇ ಬಾಡಿಸಿ ನಂತರ ರುಬ್ಬಿರೋ ಅವರೆಕಾಳು, ಆಲೂಗೆಡ್ಡೆಯನ್ನು ಹಾಕಿ. ನಿಮಗೆ ಎಷ್ಟು ಬೇಕೋ, ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕಿ, ತಿಳಿಬೇಕು ಅಂದರೆ ಸ್ವಲ್ಪ ನೀರನ್ನು ಹಾಕಿ. ಅವರೆಕಾಳು ಸಾಂಬಾರು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಅವರೆಕಾಳು ಸಾಂಬಾರು ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಅದರಲ್ಲೂ ಸಬ್ಬಸಿಗೆ ಸೊಪ್ಪು ಹಾಕಿರೋ ಅವರೆಕಾಳು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ.
ನೀವು ಸಹ ಈ ರುಚಿ ಸಾಂಬಾರು ಟ್ರೈ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.